ವಿಸ್ತಾರದಾಗ loan ತೊಗೊಂಡೇವಿ ಸರ್.
ಹ್ಞೂ ಸರಿಯಮ್ಮ.
ಸರ್ ನಿಮ್ಮ ಮೊನ್ನೆ ಸರ್ ನಿಮ್ಮ ಫೇಸ್ಬುಕ್ನಾಗ ನೋಡಿದೆ ರೀ ಸರ್ ನಾನು ನಿಮ್ಮದು.
ಹ್ಞೂ
ಅದಕ್ಕೆ ಕಾಲ್ ಬಂತು ಸರ್. ಅಲ್ಲಿ ಇನ್ನೂವರೆಗೆ ನಾವು ಒಂದು ಕಂತು ಡ್ಯೂ ಮಾಡಿಲ್ಲ ರೀ ಸರ್. ನಾವು ಅಲ್ಲಿಂದ ಈಗ ಸದ್ಯಕ್ಕೆ ಉಳಿದಿದ್ದೇ
ಹ್ಞೂ ಹ್ಞೂ ಹ್ಞೂ
9 ಕಂತು ಉಳ್ದಾರೆ ಸರ್, 9-10 ಕಂತು ಉಳ್ದಾರೆ ಸರ.
ಹ್ಞೂ
3,60,000 ರೂಪಾಯಿ ಲೋನ್ ಕೊಟ್ಟಾರೆ ಸರ್ ನಮಗೆ. ಅದ್ರಾಗ ಬರೀ 95,000 ರೂಪಾಯಿ ಅಷ್ಟೇ ಉಳ್ದದ್ರಿ ನಾವು ಈಗ ಕಟ್ಟೋದು ರೀ.
ಹ್ಞೂ ಹ್ಞೂ
ಫಸ್ಟ್ ಒಂದು ವರ್ಷನ್ಯಾಗ ನಮ್ಮ ಮನೆಯವ್ರಿಗೆ 2 ಆಪ್ರೇಷನ್ ಆದವು ರೀ. ನಮ್ಮ ಮನೆಯವ್ರ ಹೆಸ್ರ ಮೇಲೆ ಲೋನ್ ತೊಗೊಂಡೇವೆ ರೀ ಅದನ್ನು, ಹೋಮ್ ಲೋನ್ ರೀ.
ಹ್ಞೂ ಹ್ಞೂ
ಅಪೆಂಡಿಕ್ಸ್ ಒಂದು ಆಯಿತು, ಬ್ಲ್ಯಾಕ್ ಪೇನ್ ಆಪ್ರೇಷನ್ ಆಯ್ತು ರೀ ಸರ್.
ಹ್ಞೂ
ಆಪ್ರೇಷನ್ ಲೋನ್ ತೊಗೊಳಾಗ ಇನ್ಸೂರೆನ್ಸ್ ತೊಗೊಂಡಿರ್ತಾರೆ ಸರ್. ನಮ್ಗೆ ಏನೇ ಆದರೂ ದವಾಖಾನೆ ಖರ್ಚು ಕೊಡ್ತೇವೆ ಅಂತ ಹೇಳ್ತಾರೆ ರೀ.
ಹ್ಞೂ ಹ್ಞೂ
ಆಪ್ರೇಷನ್ ಆದ ತಕ್ಷಣ ನಾವು ಫೋನ್ ಹಚ್ಚಿದೇವೆ ರೀ ಸರ್, ಹಿಂಗೆ ಆಪ್ರೇಷನ್ ಆಗ್ಯದ ರೀ ಸರ, ಮತ್ತು ಇನ್ಸೂರೆನ್ಸ್ದು ದುಡ್ಡು ಏನು ಬರ್ತಾವೆ ಅನ್ನೋದು ಕೇಳಿದ್ರೆ, ಇಲ್ಲಮ್ಮ ಲೋನ್ ತೊಗೊಂಡು ಒಂದು ವರ್ಷದೊಳಗೆ ಏನರ ಆಪ್ರೇಷನ್ ಆದ್ರೆ ರೊಕ್ಕ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಹೌದಾ? ಆ ಕಂಡೀಷನ್ ಇತ್ತಾ ಅಲ್ಲಿ?
ಹಾಂ, ಇಲ್ಲ ರೀ ಸರ, ಈ ಸದ್ಯಕ್ಕೆ ನೋಡಿ ಸರ, ನಮ್ಮ ಲೋನ್ ಕ್ಲೋಸ್ ಮುಟ್ಟು ತನಕ ನಮ್ದು ಇನ್ಸೂರೆನ್ಸ್ ಇರ್ತದಿಲ್ಲ ರೀ ಸರ್ ಅಲ್ಲಿ.
ಹ್ಞೂ. ಅಲ್ಲ, ಅದೇನೋ ಕಂಡೀಷನ್ ಇದೆಯಾ ಅದು ರಿನ್ಯೂವಲ್ ಮಾಡಿಸ್ಬೇಕು ವರ್ಷ ವರ್ಷಕ್ಕೆ, ಆ ಥರ ಏನಾರು ಇದೆಯಾ ಅಲ್ಲಿ?
ಇಲ್ಲ ರೀ ಸರ್, ಏನೂ ಇಲ್ಲ ರೀ ಸರ್, ರಿನ್ಯೂವಲ್ ಅದು ಇಲ್ಲ, ಒಮ್ಮೆ ಮಾಡ್ಕೊಂಡಿರ್ತಾರೆ ಸರ್. ನಮ್ಮ 60 ಕಂತು ಇರ್ತಾರೆ ಸರ್ ಅವ್ರು ಲೋನ್ ಕಟ್ಟೋದು ನಾವು ರೀ.
ಹ್ಞೂ
ಆ 60 ಕಂತು ಇನ್ನೂವರೆಗೆ ಒಂದು ಡ್ಯೂ ಅಲ್ಲರ ಕಟ್ಟೇವು ರೀ, ಉಳ್ದಿದ್ದೇ 95,000 ರೂಪಾಯಿ ಉಳ್ದದ ರೀ ಸರ್ ನಾವೀಗ.
ಹ್ಞೂ ಆಯ್ತಮ್ಮ. ಈಗ ನಿಮ್ಮ ಕಂತು ಮುಗಿಯೋವರೆಗೂ ಕೂಡ ಇನ್ಶೂರೆನ್ಸ್ ಇರುತ್ತೆ ಅನ್ನೋ ಕಾನೂನು ಇದೆಯಾ ಅಥವಾ ಒಂದೇ ವರ್ಷ ಇನ್ಶೂರೆನ್ಸ್ ಇರುತ್ತೆ ಅನ್ನೋ ಕಾನೂನು ಇದೆಯಾ?
ಹಾಂ ಹಾಂ, ಇಲ್ಲ ರೀ ಸರ್, ನಾವು ಲೋನ್ ಕಟ್ಟು ತನಕ ಇನ್ಸೂರೆನ್ಸ್ ಇರ್ತದೆ ರೀ ಸರ್.
ಹೌದಾ? ಆ ಕಾನೂನು ಎಲ್ಲಿದೆ?
ಹಾಂ ಓರ್ ಸರ್,
ಬಿಚ್ಚುತ್ತೀರಿ. ಕಾನೂನು ಎಲ್ಲಿದೆ ಅದು?
ವಿಸ್ತಾರ ಬ್ಯಾಂಕ್ ರೀ ಸರ್.
ನಿಮ್ಮ ಹತ್ರ ಏನಿದೆ ಅದು ಇನ್ಶೂರೆನ್ಸ್ದು?
ಅದು ಅವ್ರು ಲೋನ್ ತೊಗೊಳಕ್ಕೆ ಹೇಳ್ಯಾರ ಸರ್ ನಮಗೆ ಅವ್ರು.
ಪೇಪರ್ನಲ್ಲಿ ಏನಿದೆ?
ಪೇಪರ್ನಲ್ಲಿ ಅವ್ರ ಕಡೆನೇ ಇದೆ ರೀ ಸರ್ ಒಟ್ಟು ಪೇಪರ್, ನಮ್ಗೆ ಏನೂ ಕೊಟ್ಟಿಲ್ಲ ರೀ ಸರ್ ಅವರು, ಸಹಿ ಮಾಡಿಸ್ಕೊಂಡಾರೆ.
ಸ್ಯಾಂಕ್ಷನ್ ಲೆಟ್ರ್ ಕೊಟ್ಟಲ್ಲ, ಅದ್ರಲ್ಲಿ ಯಾವುದು ಕಂಡೀಷನ್ ಇಲ್ವಾ?
ಇಲ್ಲ ರೀ ಸರ್, ಅವು ಏನೂ ಕೊಟ್ಟಿಲ್ಲ ರೀ ಸರ.
ತಗೊಳ್ಳೋದಲ್ವಾ? ದುಡ್ಡು ಬೇಕಾಗಿತ್ತು ಅರ್ಜೆಂಟ್ ತೊಗೊಂಬಿಟ್ರಿ ಸೈನ್ ಹಾಕ್ಬಿಟ್ಟು.
ಅಲ್ಲ, ಮನೆ ಕಾಗದ ಪತ್ರ ತೊಗೊಂಡಾರೆ ಸರ.
ಹ್ಞೂ
ಹಾಂ, ಈಗ ಒಂದೇ ಒಂದು ಕಂತು ಅದು ಆನ್ಲಾರ್ಕ್ ಒಂದು ಕಂತು ಡ್ಯೂ ಇಟ್ಟೇವೆ ರೀ ಸರ್. ಅದು ಮೊನ್ನೆ 5ನೇ ತಾರೀಕಿಗೆ ಕಟ್ಟವಾಗಿತ್ತು. ಹೇಳೀನಿ ರೀ ಸರ್, ಸರ್ ಸ್ವಲ್ಪ ತ್ರಾಸು ಅದ ರೀ ಮನೆಯೊಳಗೆ, ಕಟ್ತೀನಿ ರೀ ಸರ್ ಅದನ್ನು.
ಹ್ಞೂ
ಹಾಂ, 4ನೇ ತಾರೀಕಿಗೆ ನಾವು ಕಂತು ಹಾಕ್ತೇವೆ ರೀ ಸರ್, 5ನೇ ತಾರೀಕಿಗೆ ಕಂತು ಕಟ್ ಆಗ್ತದೆ ರೀ ಸರ್ ಡೈಲಿ ತಿಂಗಳ.
ಹ್ಞೂ ಹ್ಞೂ ಆಯಿತು.
ಮೊನ್ನೆ ಇದೇ ಜೂನ್ 5ನೇ ತಾರೀಕಿಗೆ ಕಟ್ಟೋದು ಉಳ್ದದ ರೀ ಸರ್, ಇದೇ ಜೂನ್ ತಿಂಗ್ಳದ್ದು ಅಂದೇವೆ ರೀ.
ಹ್ಞೂ
ಹಾಂ, ಈ ಜೂನ್ ತಿಂಗಳದ್ದು ಜುಲೈದು ಎರಡು ಕೂಡ ಅಷ್ಟು ಹಾಕ್ತೇವೆ ರೀ ಸರ. ಒಂದಿಷ್ಟು ಪ್ರಾಬ್ಲಮ್ ಆಗ್ಯದ ರೀ ಮನೆಯೊಳಗೆ, ಅದಕ್ಕೆ ಹಾಕ್ತೇವೆ ರೀ ಸರ್ ಅಂದ್ರೆ ನಿನ್ನೆನೂ ಬಂದ್ರು ರೀ ಮನೆಗೆ, ಇಲ್ಲೇ ಬಂದಿದ್ರು ರೀ ಅವರು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಸರ ರೊಕ್ಕದ ದೆಸೆಯಿಂದ ಹೋಗಿದ್ದೇವೆ ರೀ, ಒಬ್ರಿಗೆ ರೊಕ್ಕ ಹೇಳಿದ್ದೇವೆ ರೀ, ರೊಕ್ಕ ಕೊಟ್ಟಿಲ್ಲ ರೀ ಸರ, ನಾಳೆ ಕೊಟ್ರು ಅಂದ್ರೆ ತಂದು ಹಾಕ್ತೇನೆ ರೀ ಸರ ನಾನು. ಹಂಗೆ ಆಗೋದಿಲ್ಲಮ್ಮ, ನೀವು ಏನೇ ಕಂಡೀಷನ್ ಹಾಕಬೇಕು, ಇಲ್ಲ ನೋಟಿಸ್ ಬರ್ತಾವೆ.
ಹ್ಞೂ ಹ್ಞೂ ಆಯಿತು, ಬರಲಿ ಬಿಡಿ ನೋಟಿಸ್.
ನೀವು
ದುಡ್ಡಿಲ್ವಲ್ಲ, ಏನು ಬಾಯ್ ಬಡ್ಕೊಳಕ್ಕಾಯ್ತದ?
ಹಾಂ, ಕೊಡ್ತೀನಿ ರೀ ಸರ, ಕೊಟ್ಟುದಿಲ್ಲ ಅಂತೂ ಹೇಳಲ್ಲ ರೀ ಸರ.
ಹ್ಞೂ
ಸ್ವಲ್ಪ ಮನ್ಯಾಗ ತ್ರಾಸು ಅದ, ನನ್ನೂ 4 ಹೆಣ್ಣು ಮಕ್ಳು ಅದಾವು, ದುಡಿಲಾರೆ ನೆಲಿಲ್ಲ, ನಮ್ಮ ಗಂಡಗೂ 2 ಆಪ್ರೇಷನ್ ಆಗ್ಯಾವು, ಹಾಂ 4 ಹೆಣ್ಣು ಅದಾವು, ನನಗೂ ಹೊಲ ಇಲ್ಲ ಏನಿಲ್ಲ, ಅದೇ ಒಂದು ಮನೆ ಆಸರೆ ಮೇಲೆ ತೊಗೊಂಡೀನಿ, ತವ್ರ ಮನ್ಯಾಗ ಬಂದು ಅದೇವೆ ರೀ ಸರ್ ನಾವು.
ಹ್ಞೂ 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 ಅವರು ಕಷ್ಟ ಕೇಳಲ್ಲಮ್ಮ, ದುಡ್ಡು ಮಾಡಕ್ಕೆ ಬಂದಿರೋದು. ನಿಮ್ಮ ಕಷ್ಟ ಅವ್ರು ಯಾಕೆ ಕೇಳ್ತಾರೆ? ದುಡ್ಡು ಮಾಡಕ್ಕೆ ಬಂದಿರೋದು.
ಹಾಂ ಸರ್,
ಅದಕ್ಕೆ ಒಂದಷ್ಟು ಏನು ಕಂಡೀಷನ್ ಇದೆ, ಕಾನೂನು ಇದೆ, ತಿಳ್ಕೊಬೇಕು ಫಸ್ಟು ಅದನ್ನು. ನಿಮ್ಮೆಲ್ಲಾರು ದುಡ್ಡು ತೊಗೊಳಕ್ಕೆ ಹೋದಾಗ ಅದು ಫಸ್ಟ್ ತಿಳ್ಕೊಳ್ಳಿ ಕಾನೂನು. ದುಡ್ಡು ಬೇಕಾಗತ್ತೆ, ಕಣ್ಣು ಮುಚ್ಕೊಂಡು ಹೇಳಿದಕ್ಕೆಲ್ಲ ಸೈನ್ ಹಾಕ್ಬಿಟ್ಟು ದುಡ್ಡು ತಂದುಬಿಟ್ರೆ ಹಿಂಗೆ ಆಗೋದು.
ಹ್ಞೂ ಸರ್.
ಈಗ ಸದ್ಯ ಮ್ಯಾನೇಜರ್ನ ಮನಿಗೆ ಕರ್ಕೊಂಬರ್ತೀವಿ, ಏನು ಹೇಳ್ತೀರಿ ಹೇಳತ್ರಿ ನೀವು ಅಂತಾರೆ ಸರ್.
ಹ್ಞೂ
ಹಾಂ, ಮ್ಯಾನೇಜರ್ ಮನಿಗೆ ಕರ್ಕೊಂಬರ್ತೀವಿ. ಈಗ ಹೇಳಿ ಫೋನ್ ಹಚ್ಚಿದ್ದು ರೀ ಅವರು ಏನಂದೇವು ರೀ ಸರ, ಎರಡು ಕಂತು ಕೂಡಿ ನಾಳೆ ಕಂತು ಕಟ್ತೇವೆ ರೀ.
ಹ್ಞೂ
ಈಗ ಸದ್ಯಕ್ಕೆ ಪರಿಸ್ಥಿತಿ ಒಂದಿಷ್ಟು ಗಂಭೀರ ಅದ, ಮನ್ಯಾಗ ಒಂದು ಸ್ವಲ್ಪ ಹುಡುಗಿ ದೊಡ್ಡದಾಗೈತಿ, ಹೇಳಾಕ್ತೇವೆ ರೀ.
ಹಾಂ ಹಾಂ
ಕಾರ್ಯ ಅದ ಕಟ್ತೇವೆ ರೀ ಸರ್ ಅಂತಂದ್ರೆ, ಇಲ್ಲ ನೀವು ಕಟ್ಟೇಬೇಕು ಈಗ ಅಂತಂದ್ರು. ಈಗ ಆಗುದಿಲ್ಲ ರೀ ನಮಗೆ, ನಾವೇ ಮ್ಯಾನೇಜರ್ನ ಕರ್ಕೊಂಬರ್ತೀವಿ, ಏನು ಹೇಳ್ತೀರಿ ಹೇಳಕತ್ರಿ ಅಂತ.
ಹ್ಞೂ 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 ಆಯ್ತು, ಈಗ ಒಂದು ತಿಂಗಳು ಕಟ್ಟಲಿಲ್ಲ ಅಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡೋಕ್ಕೆ ಅವರು ಯಾರು ಅಧಿಕಾರ ಕೊಟ್ಟಿದ್ದಾರೆ? ನೀವು ಮನೆ ಪತ್ರ ಅಡ ಇಟ್ಟಿದ್ದೀರಾ ಅವ್ರಿಗೆ?
ಅದೇ. ಹ್ಞೂ ರೀ ಸರ್.
ಮತ್ತೆ ಬೇಗ ನೀವು ಕಟ್ಟಲಿಲ್ಲ ಅಂದರೆ ಅವರು ಕೋರ್ಟಿಗೆ ತೊಗೊಂಡೋಗ್ಲಿ ಬಿಡಿ.
ಮತ್ತು ಅದೊಂದು ಸರ್, ಈಗ ಏನಂತಾರೆ ರೀ, 95,000 ರೂಪಾಯಿ ನಾವು ಇಲ್ಲ ಸರ್, 95,000 ರೂಪಾಯಿ ಪೂರಾನೇ ನಾವು ಕಟ್ಟಿ ಕ್ಲಿಯರ್ ಮಾಡ್ತೇವೆ, ನಮ್ಮ ಕಾಗದ ಪತ್ರ ಕೊಡ್ತೀನಿ ಅಂದೇರಿ ಸರ್ ನಾವು.
ಹಾಂ, ಮತ್ತೆ ಯಾಕೆ ಮನೆ ಹತ್ರ ಬಂದು ಇದು ಮಾಡಿ? ಹಾಂ,
ಹಾಂ, ನೀವು ಈ ಸದ್ಯಕ್ಕೆ ನೀವು ಕಂತು ಕ್ಲಿಯರ್ ಮಾಡಿದ್ರೆ ನಿಮ್ಗೆ ಯಾವ ಬ್ಯಾಂಕ್ನಾಗೂ ಲೋನ್ ಸಿಗೋದಿಲ್ಲ. ಸೆಟ್ಲ್ಮೆಂಟ್ ಮಾಡ್ಯಾರ.
ಏನಂತ ಏನಂತ?
ನಾವು ಮೊನ್ನೆ ಎರಡು ಬ್ಯಾಂಕ್ ಸರ, ನಾವು ಕಂತನ್ನೇ ನಾವು ಪೂರಾನೇ ಕ್ಲೋಸ್ ಮಾಡ್ಕೋತೇವೆ ರೀ ನಮ್ಮದು.
ಹಾಂ
ಹಾಂ, ನಮ್ದು ಎಷ್ಟು ಅದ ಅಷ್ಟು ಹೇಳಿಬಿಡ್ರಿ, ಕಂತು ಕ್ಲಿಯರ್ ಮಾಡ್ಕೋತೇವೆ ಅಂತನ. ನಾ ಏನು ನೀವು ಅಷ್ಟು ಒಮ್ಮೆ ಕಟ್ಟಿದ್ರೆ ನಿಮ್ಗೆ ಮುಂದೆ ಯಾವ ಬ್ಯಾಂಕ್ನಾಗೂ ಲೋನ್ ಸಿಗಲ್ಲ ನಿಮ್ಗೆ.
ಹ್ಞೂ ಹಾಗಂತಾರ?
ಸೆಟ್ಲ್ಮೆಂಟ್ ಮಾಡ್ಯಾರ ಇದು, ಹಾಂ, ನಿಮ್ಗೆ ಎಲ್ಲಿ ಲೋನ್ ಸಿಗೋದಿಲ್ಲ ನಿಮ್ಗೆ ಅಂತಂದರು. ಭಾಳ ಅಂದ್ರೆ ನಿಮ್ಗೆ 4,000 ರೂಪಾಯಿ ಈ ಸದ್ ಒಟ್ಟು ಕಟ್ಟಕ್ಕೆ ಹೋದ್ರೆ 4,000 ರೂಪಾಯಿ ಅಷ್ಟೇ ನಿಮ್ಗೆ ಇದು ಆಗ್ತದೆ. 4,000 ರೂಪಾಯಿ ಮಾರಿ ನೋಡಿದ್ರಂದ್ರೆ ನೀವು ಮುಂದೆ ನಿಮ್ಗೆ ಎಲ್ಲಿ ಲೋನ್ ಸಿಗೋದಿಲ್ಲ ಯಾವ ಬ್ಯಾಂಕ್ ಒಳಗಾಗೂ.
ಹ್ಞೂ ವಿಸ್ತಾರ ಫೈನಾನ್ಸ್ ಅವರು ಈ ಥರ ಹೇಳ್ತಾ ಇದ್ದಾರೆ.
ಯಾವ ಹಾಂ ಅಂತಂದ್ರೆ ಸರ ಆಯ್ತು ರೀ ಸರ.
ಯಾವ ಡಿಸ್ಟಿಕ್ ಅಮ್ಮ ಇದು?
ಹಂಗಾರೆ
ಯಾವ ಬ್ರಾಂಚ್ ಅಮ್ಮ?
ಬಿಜಾಪುರ ಸರ್.
ಬಿಜಾಪುರ. ಯಾವ ಬ್ರಾಂಚ್ ಇದು?
ಇದು ವಿಜಯಪುರದಾಗ ಇಲ್ಲೇ ರೀ ಸರ್ ಅದು.
ಬಿಜಾಪುರದಲ್ಲಿ ಯಾವ ಏರಿಯಾದಲ್ಲಿ ಬರುತ್ತೆ ಇದು ವಿಸ್ತಾರ ಫೈನಾನ್ಸು?
ಇದು ಗೋದಾವರಿ ಸರ್.
ಹೌದಾ? ಹ್ಞೂ, ಆಯಿತು.
ಹಾಂ ಹಾಂ, ಅಲ್ಲಿ ಬರ್ತದೆ ಸರ್ ಅದು.
ಒಂದೇ ಸಲ ಕಟ್ಟಿದ್ರೆ ನಿಮಗೆ ಮುಂದೆ ಲೋನ್ ಸಿಗಲ್ಲ ಅಂತ ಹೆದರಿಸ್ತಿದ್ದಾರಾ?
ಹಾಂ, ಒಂದು ಸಲ ಸೆಟ್ಲ್ಮೆಂಟ್ ಮಾಡಿದ್ರೆ ನಿಮ್ಗೆ ಎಲ್ಲಿ ಲೋನ್ ಸಿಗೋದಿಲ್ಲ.
ಹ್ಞೂ
EMI ಬಂತು. ಮತ್ತು ಅದು ಕೇಳಿದೆ ಸರ್. ಮತ್ತು ಸರ್ ನಾವು ಎರಡು ಆಪ್ರೇಷನ್ ಆದ್ರೂ ಸರ್ ನಮ್ಗೆ ಒಂದು ಇನ್ಸೂರೆನ್ಸ್ ದುಡ್ಡು ಬಂದಿಲ್ಲ. ನೀವು ಇನ್ಸೂರೆನ್ಸ್ ಮಾಡ್ಕೊಂಡಿರ್ತೀರಿ, ಅದು ಸ್ವಲ್ಪ ಬಂದಿತ್ತು ಅಂದ್ರೆ ಅದನ್ನ
ಹ್ಞೂ ಅವರನ್ನು
ಹೇಳಿ ಸರ್. ಹ್ಞೂ ಸರ್.
ಕೇಳಿ ಇನ್ಶೂರೆನ್ಸು ಎಷ್ಟು ವರ್ಷಕ್ಕೆ ನೀವು ಮಾಡಿಸ್ಕೊಂಡಿರೋದು?
ಹಾಂ
ಒಂದು ವರ್ಷಕ್ಕೋ ಇಲ್ಲ ಮುಗಿಯೋವರೆಗೂ? ಅಥವಾ ನೀವು ಮನೆ ಪತ್ರ ಕೊಟ್ಟ ಮೇಲೆ ನೀವು ಕೋರ್ಟ್ಗೆ ಹೋಗಿ ಮನೆ ಪತ್ರದಿಂದ ಅದನ್ನು ಜಮಾ ಮಾಡ್ಕೊಳ್ಳಿ, ಮನೆ ತಗೊಂಡು ಯಾಕೆ ಹೆದರಿಸ್ತಾ ಇದ್ದೀರಾ ಅಂತಲೂ ಕೂಡ ಕೇಳಿ.
ಹಾಂ, ಮುಗಿಯುವ. ಹಾಂ,
ಹಾಗೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟು ಅಂತಲೂ ಕೂಡ ಕೇಳಿ.
ಈಗ
ನೀವು ಸ್ಯಾಂಕ್ಷನ್ ಲೆಟ್ರ್ ಇರುತ್ತಲ್ವಾ, ಸ್ಯಾಂಕ್ಷನ್ ಲೆಟ್ರ್ ತೊಗೊಂಡಿಲ್ವಾ ನೀವು?
ಹಾಂ ಸರ್, ಒಂದಿಷ್ಟು ಲೆಟ್ರ್ ಕೊಟ್ಟಾರೆ ಸರ್ ಅವರು. ನಮಗೂ ಸ್ವಲ್ಪ ಓದಾಕೆ ಬರಲ್ಲ ರೀ ಸರ್ ಇಂಗ್ಲೀಷ್ ರೀ.
ಫೋಟೋ ಹೊಡೆದು ಕಳಿಸಿ ನನಗದು. ಇಂಗ್ಲೀಷಲ್ಲಿ ಇದೆಯಾ ಕನ್ನಡದಲ್ಲಿ ಇದೆಯಾ?
ನಿಮಗೆ ಕಳಿಸ್ತೀನಿ ರೀ ಸರ್. ಒಂದು ಸೆಕೆಂಡ್ ರೀ ಸರ್, ಒಂದು 5 ನಿಮಿಷನಾಗ ಕಳಿಸ್ತೀನಿ ರೀ ಸರ್ ನಿಮ್ಗೆ.
ಆಯ್ತು ಆಯಿತು, ಮಾತಾಡಿ, ಆಮೇಲೆ ಕಳಿಸ್ರಿ, ಮಾತಾಡಿ ಮಾತಾಡಿಮ್ಮ.
ಹಾಂ ಸರ್, ಅದಕ್ಕೆ ಸರ್ ಅವರು ಏಕೆ ಫೋನ್ ಹಚ್ಚಲಾಕತ್ತೀರಿ ಸರ್, ಕಟ್ತೇವೆ ರೀ ನಾವು ಕಟ್ಟೋದಿಲ್ಲ ಅಂದಿರಿ ಸರ್. ಅಲ್ಲಿಂದ ಇಲ್ಲಿವರೆಗೂ ನಾನು ನಿಮ್ದು ಒಂದು ಕಂತು ಡ್ಯೂ ಮಾಡ್ಕೋತ ಬಂದಿಲ್ಲ. 60 ಕಂತಿನ್ಯಾಗ ಉಳಿದಿದ್ದೇ ಎಷ್ಟು ಕಂತು ಉಳ್ದಾವ ಅಂದ್ರಿ ಸರ್. ಆ ಡ್ರಾದಾಗ ಒಂದು ಲೆಟ್ರ್ ಐತ್ರಿ, ಒಂದು ಸೆಕೆಂಡ್ ಸರ್, ಅದು ಈ ಚಾರ್ಟ್ ಕೊಟ್ಟಾರೆ ಸರ್, ಅದನ್ನೂ ನಿಮ್ಗೆ ವಾಟ್ಸಪ್ ಮಾಡ್ತೀನಿ ರೀ.
ಹ್ಞೂ, ಇಲ್ಲಿ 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 ಹಾಂ, ಚಾರ್ಟು ಎಷ್ಟೆಷ್ಟು ಕಟ್ಟಬೇಕು ಅಂತ ಚಾರ್ಟ್ ಕೊಟ್ಟಿದ್ದಾರಾ?
ಹಾಂ, ಕೊಟ್ಟಾರೆ ಸರ್ ಅದನ್ನು.
ಹಾಗೆ ಅವ್ರ ಹತ್ರ ಮಾತಾಡಬೇಕಾದ್ರೆ
9. ಹಾಂ ಸರ್.
ಓಕೆನಾ, ಇನ್ಶೂರೆನ್ಸು ಎಷ್ಟು ವರ್ಷಕ್ಕೆ ಮಾಡ್ಸಿರೋದು ಅಂತ ನಾವು ತಿಳ್ಕೊಳ್ಳಿ. ಆಮೇಲಿಂದ ಹಾಂ, ಆಮೇಲೆ ಇನ್ನೇನು ಹೇಳಿದ್ರಿ, ಏನೋ ಹೇಳ್ತಾ ಇದ್ರಿ.
60. ಹಾಂ ಸರ್, ಹೇಳ್ತೀನಿ ರೀ ಸರ್. ಈ ಸದ್ಯಕ್ಕೆ ರೀ 33 34, 35, 36, 37, 37 ಕಂತು ಕಟ್ಟೇವಿ ರೀ ಸರ್ ಈಗ ನಾವು. ಇದು 37, 38, 39, 40, 41, 43, 44, 45, 46, 47, 48, 49 ಕಂತು ಕಟ್ಟೇವಿ ರೀ ಸರ್ ನಾವೀಗ.
ಹ್ಞೂ ಹ್ಞೂ
ಇದು 48 ಕಂತು ಕಟ್ಟೇವಿ ರೀ ಸರ್ ನಾವು. ಒಂದು ಐದನೇ ತಿಂಗ್ಳದಂದು ಆನ್ಲೈನ್ ಪೇಮೆಂಟ್ ಮಾಡೇವಿ ರೀ.
ಹ್ಞೂ
ಅಂದ್ರೆ 9 ಕಂತು ಇಲ್ಲ ರೀ ಸರ್.
ಹ್ಞೂ
49 ತಿಂಗಳು ಕಟ್ಟೇವಿ. ಇನ್ನು ಉಳಿದಿದ್ದ ಈ ಕಡೆ ಎಷ್ಟು ಸರ್? 1 2 3 50 11 ವಾರ
ಆಯಿತು. ಹ್ಞೂ ಹ್ಞೂ
11 ತಿಂಗಳು ಉಳಿದ್ರಿ ಸರ್ ನಾವು ಒಟ್ಟು ಈಗ.
ಹ್ಞೂ ಹ್ಞೂ
ಹಾಂ, ಅಷ್ಟಕ್ಕೆ ಒಂದು ಇಲ್ಲಿವರೆಗೂ ಸರ್ ಒಂದು ಕಂತೂ ಡ್ಯೂ ಮಾಡಿಲ್ಲ ರೀ ಸರ್ ನಾವು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲನೂ ಕ್ಲಿಯರ್ ಆಗಿ ಇದು ಒಂದೇ ತಿಂಗಳು ಸರ್ ಅವ್ರಿಗೆ ಹೇಳಕತ್ತೀನಿ ರೀ ಸರ್, ಮನ್ಯಾಗ ಪ್ರಾಬ್ಲಮ್ ಆಗೈತೆ ಸರ್, ಇಷ್ಟೆಲ್ಲ ಕಟ್ಕೋತ ಬಂದೇವತ್ತ ಗಿಟ್ಟೆ ನಮಗೆ ಕಟ್ತೀರಿ ಸರ, ಟೈಮ್ ಕೊಡಿರಿ ಅಂದ್ರೆ ಕೊಡಾಕ ತಯಾರಿಲ್ಲ ರೀ. ಇಲ್ಲ ಕಟ್ಟೇಬೇಕು ನೀವು, ನೋಟಿಸ್ ಬರ್ತೈತೆ. ನಾವೇನು ಅಂದೇವು ರೀ, 3 ತಿಂಗಳು ನಾನು ನಿಮಗೆ ಡ್ಯೂ.
ಆಯಿತು, ನೋಟಿಸ್ ಕಳಿಸ್ಲಿ ಬಿಡಿ.
ಹಾಂ ಸರ್, ನಾವೇನಂದೇವು ಸರ,
ಈಗ ಮನೆ ಪತ್ರ ಇಟ್ಕೊಂಡ್ಮೇಲೆ ಅವ್ನ ಆಕ್ಷನ್ ತಗೊಳ್ಳಿ ಮನೆ ಪತ್ರದ ಮೇಲೆ. ಮನೆ ಹತ್ರ ಯಾಕೆ ಬಂದು ಹಿಂಸೆ ಮಾಡ್ತಾ ಇದ್ದಾನೆ? ಮನೆ ಪತ್ರ ಅಡವು ಇಟ್ಟಿದ್ದೀವಿ ತಾನೆ?
ಹಾಂ ಸರ್, ನಾವೇನು ಹಾಂ ಮನೆ ಪತ್ರ ಕೊಟ್ಟೇವಿ ಸರ್, ಮನೆ ಮೇಲೆ ಲೋನ್ ಕೊಟ್ಟಾರೆ ರೀ ನಡುವೆ.
ಮತ್ತೆ
ಮತ್ತು ಎರಡನೇ ಟಾಪಪ್ ಲೋನ್ ಆಗ್ತದೆ ಅಂದರಿ. ಟಾಪಪ್ ಲೋನ್ ಎಷ್ಟು ಆಗ್ತದೆ ರೀ ಸರ್ ನಮ್ಗೆ ಅಂದೇವು ರೀ ನಾವು. ಅವಾಗ ನಮ್ಮದು 1,47,000 ರೂಪಾಯಿ ಇತ್ತು ರೀ ನಾವು ಕಟ್ಟೋದು.
ಹ್ಞೂ
ಅದನ್ನ ಮುರಿದು ನಮಗೆ 5 ಲಕ್ಷ ರೂಪಾಯಿ ಲೋನ್ ಹಾಕ್ರಿ ಸರ, ಅದನ್ನ ಮುರ್ಕೊಂಡು ನಮ್ಗೆ ಎಷ್ಟು ಉಳಿತೈತೆ ಅಷ್ಟು 5 ಲಕ್ಷ ರೂಪಾಯ್ದಾಗ ನಮಗೆ ಕೊಡಿರಿ ಸರ್ ಅಂದೇವು ರೀ.
ಹ್ಞೂ
ಆಯ್ತಮ್ಮ ಬಂದು ಮನೆ ಲಾಗಿನ್ ಮಾಡ್ತೀವಿ ಅಂದ್ರು.
ಹ್ಞೂ
ಹಾಂ, ಮನೆಗೆ ಬಂದ್ರು ಸರ್, ಎಲ್ಲ GPS ಅದು ಇದು ನೋಡಿಕೊಂಡು ಎಲ್ಲ ಮಾಡಿ, ಇಲ್ಲ ನಿಮ್ಮದು ಕಂಪ್ಯೂಟ್ರ್ ಹುಷಾರಿಲ್ಲ, ನಿಮ್ಗೆ ಲೋನ್ ಅಷ್ಟು ಆಗೋದಿಲ್ಲ ಅಂದ್ರು. ಅವಾಗ ಲಾಗಿನ್ ಫೀ 2,000 ರೂಪಾಯಿ ತೊಗೊಂಡು ಹೋಗ್ಯಾರ ಸರ್ ಬಂದು.
ಹ್ಞೂ ಹೌದಾ?
ಹಾಂ, 2,000 ರೂಪಾಯಿ ತೊಗೊಂಡು ಹೋದ್ರಿ ಸರ್. ತೊಗೊಂಡು ಹೋಗೋಣ ನಾವೇನಂದೇವೆ ಸರ್, ಸರ್ ಮತ್ತು ಆಗ್ತದೇನಿಲ್ಲ ರೀ ಸರ್ ಲೋನ?
ಮತ್ತೆ ದುಡ್ಡು ವಾಪಸ್ ಇಸ್ಕೋಬೇಕು ತಾನೆ ಇದನ್ನು ನೀವು?
ಅದು ಕೇಳಿದೇವೆ ಸರ್ ನಾವು ಅದನ್ನೂ ರೀ, ಇದು ಲೋನ್ ಆಗ್ತದೇನಿಲ್ಲ ನಾನು ಇಲ್ಲ ಚೆಕ್ ಮಾಡಿ ಹೇಳ್ತೇವೆ ಅಂತಂದ್ರು ಸರ್. ಅದು ಸೀಲ್ ಇದು ಚೆಕ್ ಮಾಡಕ್ಕೆ ಬಂದ್ರಿ ಮನಿದು ಅದು ಇಲ್ಲ, ಅದು ಮನಿದು ಇದು ಕಡಿಮೆ ಆಗ್ಯದ ಅಂದ್ರಿ, ಅದು ವ್ಯಾಲ್ಯೂಯೇಷನ್ ಕಡಿಮೆ ಆಗ್ಯದತ್ರಿ ನಮ್ಗೆ.
ಹ್ಞೂ
ಅಂದ್ರೆ 3 ವರ್ಷಕ್ಕಿಂತ ಹೆಚ್ಚು ಹಾಕೋತ ಹೋಗ್ಬೇಕು ರೀ ಸರ್, ಕಡಿಮೆ ಹೆಂಗೆ ಆಗ್ಯದ ರೀ ಸರ್ ಅಂದೇವ್ರಿ ನಾವು.
ಹೌದು, ಕರೆಕ್ಟಾಗಿ ಕಟ್ಟಿದ್ರೆ ಜಾಸ್ತಿ ಆಗಬೇಕಲ್ವಾ?
ಹಾಂ ಹಾಂ ನಾವು ಕರೆಕ್ಟಾಗೂ ಕಟ್ಟೀವಿ, ಕಂತೂ ಡ್ಯೂ ಮಾಡಿಲ್ಲ, ನೀವು ಹೆಚ್ಚಿಗೆ ಆಗ್ಬೇಕಲ್ಲ ರೀ ಸರ್ ನಮ್ಗೆ ಅಂತಂದೆ.
ಹ್ಞೂ
ಇಲ್ಲ ಮ್ಯಾಗಿನ ಸರ್ ಹೇಳಕತ್ತಾರಮ್ಮ ಅಟ್ ಆಗೋದಿಲ್ಲ ಅಂತ. ಮತ್ತು ಆಗೋದಿಲ್ಲ ಅಂದ್ರೆ ನಮ್ಗೆ 2,000 ರೂಪಾಯಿ ರೀ ಸರ್ ಅಂದೇವ್ರಿ ನಾವು.
ಹ್ಞೂ ಹ್ಞೂ
ನಾನು ಅವ್ರಂದು ಇಲ್ಲ 3 ತಿಂಗಳು ಲಾಗಿನ್ ಇರ್ತದಮ್ಮ, 3 ತಿಂಗ್ಳೊಳಗೆ ಆದ್ರೆ ಆಗ್ತದೆ, ಆಗಲಿಲ್ಲ ಅಂದ್ರೆ ನಿಮ್ಗೆ 2,000 ರೂಪಾಯಿ ಅಂಟಿಕ್ ಇದು ಆಗ್ತದೆ ಅಂದ್ರಿ. ಲಾಸ್ಟ್ ಕಂತ್ನ್ಯಾಗ ಕಡಿಮೆ ಕಟ್ಟಿರಿ ಅಂದ್ರಿ. ಈಗ ಈಗ ಬಂದಾಗ ಕೇಳ್ತೀವಿ ರೀ ನಾವು, 2,000 ರೂಪಾಯಿ ಬಂದಿಲ್ಲ ರೀ ಸರ, ನಾನು ಲಾಗಿನ್ ತೊಗೊಂಡಿರ್ತೀವಿ, ಹೊಳ್ಳಿ ಬರೋದಿಲ್ಲ ರೊಕ್ಕ ನಿಮಗೆ ಅಂತಾರೆ ಸರ್.
ಹ್ಞೂ ಸುಳ್ಳು.
ನಾವೆಂತ ಸರ, ನಾವು ಬಡವ್ರು ಸರ, 2,000 ರೂಪಾಯಿ ಸಂತಿ ತಂದ್ರೆ ನಾವು ಒಂದು ತಿಂಗ್ಳು ಉಣ್ತೇವೆ ರೀ ಮನ್ಯಾಗ.
ಹ್ಞೂ ನಿಮ್ಮಂಥವ್ರೇ ಟಾರ್ಗೆಟ್ ಅಮ್ಮ ಅವರಿಗೆ, ನಿಮ್ಮಂಥವ್ರೇ ಟಾರ್ಗೆಟು.
ಹಾಂ ಹಾಂ ಸರ್, ನಾವೇನು ಸರ ಈ ಮೀಡ್ಯಾದಾಗ ನೋಡಿ ಕಟ್ಟಿಲ್ಲ ಹಂಗೆ ಮಾಡಿಲ್ಲ ಅನ್ನೋದಿಲ್ಲ, ನಾವು ಕಾನೂನು ಪ್ರಕಾರ ಕೇಳಾಕತ್ತೇವೆ ರೀ ಸರ್ ಅವ್ರಿಗೆ.
ಹ್ಞೂ ಹಾಂ
ಹಾಂ ಹೌದಪ್ಪ, ನಾವು ಕಂತು ಡ್ಯೂ ಇಲ್ಲಿ 49 ಕಂತೂ ಒಂದು ಕಂತು ಡ್ಯೂ ಮಾಡ್ಲಾರ್ದೆ ಕಟ್ಟೀವಿ ಸರ, ಇದು ಒಂದು ಕಂತು ಟೈಮ್ ಕೊಡಿರಿ ಸರ್ ನಮ್ಗೆ, ಕಟ್ತೀವಿ.
ಹ್ಞೂ
ಅದು ಮುಂದಿನ ತಿಂಗಳು 4ನೇ ತಾರೀಕಿಗೆ ಎರಡು ಕಂತು ಕೂಡಿ ಹಾಕ್ತೇವೆ ಅಂದ್ರೆ ಹೇ ನಡೆಯಲ್ಲ, ನಮ್ಗೆ ಈ ಸದ್ ಹಾಕೇಬೇಕು.
ಹ್ಞೂ
ಹಾಂ, ಈ ಸದ್ ಹಾಕಿಬೇಕಂತಾರೆ ಸರ್.
ಹ್ಞೂ
ಅದಕ್ಕೆ ಸರ ನಾ ಮ್ಯಾನೇಜರ್ನ ಕರ್ಕೊಂಡು ಬರ್ತೀನಿ ಅಂತಂದ್ರೆ ಅವ್ರು ಏಜೆಂಟ್.
ಹ್ಞೂ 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 ಆಯಿತು, ಮ್ಯಾನೇಜರ್ ಬಂದರೆ ಫೋನ್ ಮಾಡಿಕೊಡಿ.
ಆಯ್ತು ರೀ ಸರ್, ಕರ್ಕೊಂಡು ಬರ್ರಿ, ಕರ್ಕೊಂಡು ಬರ್ರಿ ಸರ ಅಂತಂದೇವು ಸರ್.
ಅಕಸ್ಮಾತ್ ಮ್ಯಾನೇಜರ್ ಮಾತಾಡಲಿಲ್ಲ ಅಂತಂದರೆ ನಾನು ಸುದ್ದಿ ಮಾಡಿಕೊಡ್ತೀನಿ.
ಹ್ಞೂ ಸರ್. ಹಾಂ ಹಾಂ, ಓಕೆ.
ಈಗ ನಾನು ಮ್ಯಾನೇಜರ್ ನಂಬರ್ ಕೊಡಿ, ನಾನು ಮಾತಾಡ್ತೀನಿ. ಯಾರಾದರೆ ಏನಂತೆ, ನಿಮಗೆ ಅದು ಬಡ್ಡಿ ಕೊಡಬೇಕು ಅಂತಲೇ ಅವ್ರು ಕಂಪ್ನಿ ಶುರು ಮಾಡ್ಕೊಂಡಿರೋದು, ನಿಮ್ಮಿಂದನೇ ಅವ್ರು ಬದುಕ್ತಾ ಇರೋದು ಅಲ್ವಾ?
ಹಾಂ, ಹಾಂ ಹಾಂ ಸರ್.
ನೀವು ಬಡ್ಡಿ ತಗೋತೀರಾ ಅಂತ ಅವರು ಕಂಪ್ನಿ ಮಾಡ್ಕೊಂಡಿದ್ದಾರೆ ಅಲ್ಲ, ಇಬ್ರಿಗೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದು ಅಲ್ವಾ, ಬೆನಿಫಿಟೇ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಸರ್.
ಅಂಥದ್ರಲ್ಲಿ ನೀವು ಬಡ್ಡಿ ತಗೊಂಡಿದ್ದ ಮಾತ್ರಕ್ಕೆ ಇದು ಏನೇನೋ ಮನೆಗೆ ಬಂದು ದೌರ್ಜನ್ಯ ಮಾಡುವಂತ ಯಾವುದು ಹೇಳಿಲ್ಲಮ್ಮ. ಓಕೆ, ನೀವು ಕರೆಕ್ಟಾಗಿ ಕಟ್ತಾ ಬಂದಿದ್ದೀರಾ ಹೋಗ್ಲಿ ದುಡ್ಡು?
ಹಾಂ, ಅವರು ಈಗ ಸದ್ಯಕ್ಕೆ ಎರಡು ಕಟ್ಕೋತ ಹೊಂಟೇವೆ ಸರ್, ಒಂದು ಕಂತೂ ಡ್ಯೂ ಮಾಡಿಲ್ಲ ರೀ ಸರ್ ನಾವು.
ಸಿಬಿಲ್ ಸ್ಕೋರ್ ಎಲ್ಲ ಚೆನ್ನಾಗಿರ್ಬೇಕಲ್ಲ ಹಾಗಾದ್ರೆ ನಿಮ್ಮದು?
ಇದೇ ಒಂದೇ ಕಂತು ರೀ ಸರ್ ನಾವು ಡ್ಯೂ ಮಾಡಿದ್ದು. ಯಾವಾಗ ರೀ ಇದು? ಜೂನ್ ತಿಂಗ್ಳು ಒಂದೇ ರೀ ನಾವು.
ಹ್ಞೂ ಒಂದು ತಿಂಗಳು ಬಂದಿಲ್ಲ ಅಂತಾನೆ ಎಷ್ಟೊಂದು ಜನ ಮನೆ ಹತ್ರ ಬಂದ್ಬಿಟ್ರಾ?
ಹಾಂ, ಜೂನ್ ತಿಂಗಳು ಒಂದು ಡ್ಯೂ ಮಾಡ್ಯಾರ ಸರ್ ರೀ ಸರ್. ಹಾಂ, ಎರಡು ಸಲ ಬಂದಾರೆ ಸರ್, ಎರಡು ಸಲ ರೀ. ಮೊನ್ನೆ ತಿಂಗ್ಳು ಹೋದ ತಿಂಗ್ಳು ಸ್ವಲ್ಪ ಲೇಟ್ ಆಗಿತ್ತು ರೀ ಸರ್.
ಹಾಂ.
ಲೇಟ್ ಆಗಿದ್ದಕ್ಕೆ ಆ ಟೈಮಿಗೆ ಕಟ್ಟೋದು ಆಲಾರ್ಕ ಆನ್ಲೈನ್ ಪೇಮೆಂಟ್ ಮಾಡಿದೆ ರೀ ಸರ್. ಅವ್ರಿಗೆ ಫೋನ್ ಹಚ್ಚಿ ರೊಕ್ಕ ಹಾಕಿ ನಿಮ್ಗೆ ಸರ್ ಆನ್ಲೈನ್ ಪೇಮೆಂಟ್ ಮಾಡೀನಿ ನೋಡಿರಿ ಸರ್ ಅಂತ ಹೇಳಿ ಆನ್ಲೈನ್ ಪೇಮೆಂಟ್ ಮಾಡಿದೆ ರೀ.
ಹ್ಞೂ
ಒಂದು 2-3 ದಿವ್ಸ ಲೇಟ್ ಆಗೈತೆ ರೀ ಸರ.
ಹ್ಞೂ
ಹಾಂ, ಅದನ್ನು ಹಾಕೀನಿ ರೀ ಸರ. ಈ ತಿಂಗಳು ಸ್ವಲ್ಪ ಪ್ರಾಬ್ಲಮ್ ಆಗ್ಯದ ರೀ ಸರ. ಹುಡುಗರು ಅದಾವೆ ಮನ್ಯಾಗ, ಹೆಣ್ಣು ಹುಡುಗರು ದೊಡ್ಡ ಹೋಗ್ಯಾರ ಸರ, ಕೈಯಾಗ ರೊಕ್ಕ ಇಲ್ಲ ಸರ. ಮುಂದಿನ ತಿಂಗ್ಳು ಹಾಕ್ತೀನಿ ರೀ ಸರ್ ಅಂದ್ರೆ ಕೇಳಾಕ್ತೀರಿಲ್ಲ ರೀ ಸರ್.
ಕೇಳಲ್ಲ.
ಹಾಂ ಸರ್. ಇಲ್ಲಮ್ಮ, ಈ ತಿಂಗ್ಳು ಮುಗಿದ್ರಾಗ ನೀವು ಕಟ್ಟೇಬೇಕು.
ಆಯ್ತು, ಈಗ ಮನೆ ಹತ್ರ ಬಂದರೆ ತೊಂದರೆ ಕೊಟ್ಟರೆ ಒಂದು ವಿಡಿಯೋ ಮಾಡ್ಕೊಳ್ಳಿ ಅಮ್ಮ. ಈಗ ನೀವು ಮನೆ ಪತ್ರ ಕೊಟ್ಟಿದ್ದೀರ ಅಂದಮೇಲೆ ಅವ್ರ ಮನೆ ಪತ್ರ ಇಟ್ಕೊಂಡು ಕೋರ್ಟ್ಗೆ ಹೋಗಲಿ, ಇವ್ರು ಕಟ್ಟಿಲ್ಲ ಅಂತ ನೋಟಿಸ್ ಕಳಿಸ್ಲಿ, ಏನಾದರೂ ಮಾಡಲಿ.
ಹಾಂ ಸರ್.
ಅದನ್ನ ಇಟ್ಕೊಂಡು ಮನೆ ಹತ್ರ ಈಗ ಬಂದು ನೆನಪಿಸ್ಬೇಕು, ಓಕೆ ಈ ಥರ ಪ್ರಾಬ್ಲಮ್ ಆಗುತ್ತಮ್ಮ ದುಡ್ಡು ಕೊಡಿ ಅಂತ ನೆನಪಿಸ್ಬೇಕು ನಿಜ.
ಹಾಂ ಸರ್. ಹಾಂ ಸರ್.
ಆದರೆ ಮನೆ ಇಡೀ ಕಂಪ್ನಿಯವರೆಲ್ಲ ಬಂದು ನಿಂತ್ಕೊಳ್ಳೋದು, ಅಕ್ಕಪಕ್ಕದವ್ರು ನೋಡಿದ್ರೆ ಮರ್ಯಾದೆ ಹೋಗಲ್ವಾ?
ಹಾಂ ಸರ್. ಹಾಂ, ನಾ ನಿನ್ನೆ ಸರ್ ಅದೇ ಹೇಳಿದೆ ಸರ್.
ಮನೆ ಅಡವಿಟ್ಟು ಇತ್ತಾನೆ.
ನಿನ್ನೆ ಹೇಳ್ದಾರೆ ಸರ್, ಅವ್ರು ಬಂದಿದ್ದರು ರೀ ನಿನ್ನೆ 4-5 ಗಂಟೆಗೆ ಮೊನ್ನೆ ನಿನ್ನೆ ಬಂದಿದ್ದರು ಸರ್. ಇಲ್ಲ ಸರ್, ಮೊನ್ನೆ ಬಂದಿದ್ದರು, ನಿನ್ನೆ ಇಲ್ಲ ಮೊನ್ನೆ ರೀ.
ಹ್ಞೂ
ಹಾಂ ಸರ, ಹಿಂಗೆ ಬಂದ್ರಿ ಅಂದ್ರೆ ನಾವು ಕಟ್ಟಿನೂ ಮತ್ತು ಇಲ್ಲಿ ಊರಾಗ ಇದಕ್ಕೆ ನಾವು ನೋಡಿರಿ ಬಡವರು, ಅಲ್ಲಿ ಇಲ್ಲಿ ನಾವು ಊರಾಗಾರ ಕೈಗಾಡ್ ರೊಕ್ಕ ಇಸ್ಕೊತಿರ್ತೇವೆ ರೀ.
ಹ್ಞೂ
ಈಗ ಬಂದು ನೀವು ನಿಂತು ಬಾಯ್ ಮಾಡಕತ್ರಿ ಅಂದ್ರೆ, ಏ ಮೊನ್ನೆ ಬ್ಯಾಂಕ್ನವ್ರಿಗೆ ಕಟ್ಟಿಲ್ಲ ಇವರು, ನಮಗೆ ಹೆಂಗೆ ಕಟ್ತಾರಪ್ಪ ಇವರು, ನಮಗೆ ಕಾಗದ ಪತ್ರ ಇಟ್ಟೂ ಅವ್ರಿಗೆ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ನಾವು ಏನೂ ಇಲ್ಲಾರ ರೊಕ್ಕ ಕೊಡ್ತೇವೆ, ನಮಗೆ ಮುಣುಗಿಸ್ಕೋತಾರೆ, ಏನು ಮಾಡ್ತಾರೆ, ಊರಾಗ ಕೊಡೋರು ಸದ್ಯಕ್ಕೆ ಕೊಡುದಿಲ್ಲ ರೀ ಸರ್ ನಮಗೆ.
ಹೌದು.
ನಮ್ಮ ಕಷ್ಟನೂ ಸ್ವಲ್ಪ ಅರ್ಥ ಮಾಡ್ಕೋರಿ ಸರ, ಕಟ್ತೇವೆ ರೀ. ನಮ್ಮ ಮರ್ಯಾದೆ ಪ್ರಶ್ನೆ, ಬಡವ್ರು ಅದೇವು ನಾವು, ಬಾಯಿ ತೆರಿಲಾರೆ ನಮ್ಮದು ಜೀವನ ನಡೆಯಲ್ಲ ರೀ ಸರ. ನಮ್ಮದು ಹೊಲ ಇಲ್ಲ ರೀ ಸರ್, ಅದೇ ಒಂದು ಮನೆ ಮೇಲೆ ನಾವು ಬಾಳೆ ಮಾಡ್ಲಾತ್ತೀವಿ.
ಹ್ಞೂ ಹ್ಞೂ
ಅದ್ರ ಮೇಲೆ ಒಂದು ಸಣ್ಣದೊಂದು ಕಿರಾಣಿ ಅಂಗಡಿ ಇಟ್ಕೊಂಡೀನಿ ರೀ ಸರ್ ಮಕ್ಳ ದೆಸೆಯಿಂದ ಅಂತೇಳಿ.
ಹಾಂ
ಹಾಂ, ಅದ್ರ ಮೇಲೆ ನನ್ನ ಸಂಸಾರ ನಡೀತದೆ ರೀ ಸರ. ಈಗ ಅದೊಂದು ದಂಧ ಇಲ್ಲ ರೀ ಸರ ನಮ್ಮ ಅಂಗಡಿದು.
ಹ್ಞೂ
ಅದ್ರಾಗ ಮಗಳು ದವಾಖಾನೆ, ಗಂಡನ ದವಾಖಾನಿನೇ ಹೆಚ್ಚಾಗ್ಯದ ರೀ ಸರ್ ನನಗೆ.
ಆಯಿತು. ತಿಂಗ್ಳಿಗೆ ಎಷ್ಟಮ್ಮ ಸಂಪಾದನೆ ನಿಮ್ಮದು?
ಏಟ್ ರೀ ಸರ ನಮ್ಮದು ಹೇಳಿರಿ ಸರ. ನಾವು ಒಂದು ಮಾಡಬೇಕು, ದುಡಿಸ್ಬೇಕು, ಸಾಲ ಒಂದಿಟ್ಟು ಮನೆ
ತಿಂಗ್ಳಿಗೆ ಏನು ಎಷ್ಟು ಸಂಪಾದನೆ ಮಾಡ್ತೀರಮ್ಮ ನೀವು?
ಭಾಳ ಇಲ್ಲ ಸರ. ನಮ್ಮ ಮನೆಯವರು ಗಾಡಿ ಮೇಲೆ ಹೋಗ್ತಿದ್ರು ರೀ ಮೊದಲು.
ಯಾವ ಗಾಡಿ?
ಇದು ದೊಡ್ಡ ಗಾಡಿ ಮೇಲೆ ಹೋಗ್ತಿದ್ರು ರೀ, ಅದು ಆಪ್ರೇಷನ್ ಆಗೈತೆ ಸರ್. ನಾವು ಮೊದಲು ಗಾಡಿ ಮೇಲೆ ಹೋಗ್ತೇವೆ ಹೋಗ್ತೇವೆ ಗಾಡಿ ಮೇಲೆ ಹೋಗ್ಬೇಕಂದ್ರೆ ಯಾವೂ ಸಿಗ್ಲಿಲ್ಲ ರೀ ಸರ.
ಹ್ಞೂ
ನಮ್ಮ ಮತ್ತೊಬ್ರ ಗಾಡಿ ಮೇಲೆ ಹೋಗ್ಲಕತ್ರಿ. ತಿಂಗ್ಳಿಗೆ ಭಾಳ ಅಂದ್ರೆ ಒಂದು 20-25 ಸಾವಿರ ರೂಪಾಯಿ ಪಗಾರ ಬೀಳ್ತೈತೆ ರೀ ಸರ್ ಅದು.
ಹ್ಞೂ ಹ್ಞೂ ಆಯಿತು, ಈಗ ಆಯ್ತಮ್ಮ, ಈಗ ಆಯಿತು.
ಹಾಂ, 25,000 ರೂಪಾಯಿ ಪಗಾರ.
ಇಲ್ಲಿ ಇನ್ಮೇಲಿಂದ ಸಾಲ ಮಾಡಬೇಕು ಅನ್ನೋ ಯೋಚನೆ ದಯವಿಟ್ಟು ಬಿಟ್ಬಿಡಿ.
ಹಾಂ
ಸಾಲ ಮಾಡಿದ್ರೆ ಪ್ರತಿ ತಿಂಗಳು ಕಟ್ಕೊಂಡು ಸಾಯ್ಬೇಕಾಗತ್ತೆ.
ಹಾಂ ಸರ್, ಮನೆ ಕಟ್ಟಿದೇವೆ ರೀ ಸರ. ಹ್ಞೂ, ಹೌದು ಹೌದು ರೀ ಸರ್, ಇದು ತೊಗೊಂಡಿಂದ ಅರ್ಥ ಆಗ್ಯದ ರೀ ಸರ್ ನಮಗೂ.
ಅವ್ರ ಹತ್ರ ಬೈಸ್ಕೊಂಡು ಮನೆಯವ್ರ ಹತ್ರನೂ ಮನೆ ಸುತ್ತಮುತ್ತ ಕೂಡ ಮರ್ಯಾದೆ ತಕೊಂಡು ಬದುಕಬೇಕಾಗತ್ತೆ.
ಹ್ಞೂ,
ಆಮೇಲೆ ಸಾಲ ಎಲ್ಲ ಟೈಮು ಒಂದೇ ಸಲ ಒಂದೇ ಥರ ಇರಲ್ಲ.
ಹೌದು ರೀ ಸರ್, ಇದು ನಮ್ಗೆ
ನೀವು 10 ಕೋಟಿ ಕೊಟ್ಟರು 10 ಕೋಟಿ ಸಾಲ ತಗೋತಿರಬೇಕಾರೆ ಸಮಸ್ಯೆ ಹಂಗಿದೆ, ಕಟ್ಟಬೇಕಲ್ಲ.
ಇರಲ್ಲ ರೀ ಸರ್, ಇರಲ್ಲ. ಇಲ್ಲ, ಹೌದು ಹೌದು ರೀ ಸರ್, ಹೌದು ಕಟ್ಬೇಕು ರೀ ಸರ್.
ಅವಾಗಲೇ ಈ ಥರ ಸಮಸ್ಯೆಗಳಾಗೋದು, ಮಾನ ಮರ್ಯಾದೆ ಹೋಗೋದು. ಆಮೇಲೆ ಸಾಲ ತಗೊಳ್ಳೋಂಥ ಯೋಚನೆ ಬಿಟ್ಬಿಡಿ, ಇರೋದ್ರಲ್ಲಿ ಜೀವನ ಮಾಡೋದು ಕಲ್ತ್ಕೊಳ್ಳಿ. ಎಷ್ಟು ಬೇಕು ಅಷ್ಟು ಮಾತ್ರ ತಗೊಳ್ಳಿ, ಜಾಸ್ತಿ ಬೇಡ, ಆಯಿತಾ?
ಹೌದು ಸರ್, ಅಷ್ಟೇ. ಹಾಂ, ಅಷ್ಟೇ ತೊಗೊಂಡೇವಿ ಸರ.
3 ಲಕ್ಷಕ್ಕೆ 30 ಲಕ್ಷ ರೂಪಾಯಿ ಮನೆ ಕೊಡೋಕೆ ಕೊಡಬೇಕಾಗತ್ತೆ.
ಇದು ಇದು
ಮೇಲೆ ಅವ್ನು ಬಂದರೆ ತೊಂದರೆ ಕೊಟ್ಟರೆ ಅವ್ನು ಫೋನ್ ಮಾಡಿ, ಇಲ್ಲ ಮ್ಯಾನೇಜರ್ ನಂಬರ್ ಇಸ್ಕೊಳ್ಳಿ ಫಸ್ಟು, ಆಮೇಲೆ ನಾನು ಮಾತಾಡ್ತೀನಿ, ಸರಿನಾ?
ಹಾಂ ಸರ್, ಹಾಂ ಸರ್, ಆಯ್ತು ರೀ ಸರ್. ನಾ ಹಚ್ತೇನೆ ನಿಮಗೆ, ವಾಟ್ಸಪ್ ಮಾಡ್ತೀನಿ ರೀ ಸರ್ ಅವು ಅಷ್ಟು ಕಾಗದ ಪತ್ರ.
ಹಾಂ ಹಾಂ ಹಾಗೆ ಆ ಇನ್ಶೂರೆನ್ಸ್ ಕೇಳಿ, ಆ ಇನ್ಶೂರೆನ್ಸ್ ಬಾಂಡ್ ಏನಾದ್ರು ಸಿಗುತ್ತಾ ನಮಗೆ?
ನೋಡ್ತೀನಿ ರೀ ಸರ್, ಹುಡುಕ್ಯಾಡ್ತೀನಿ ರೀ, ನಿಮಗೆ ಬಿಡ್ತೀನಿ ರೀ ಸರ್.
ಕೊಟ್ಟಿದ್ದಾರೆ ಅವರು?
ಇಲ್ಲ ಸರ್, ನಾನು ನೋಡ್ತೀನಿ ರೀ ಸರ್, ಅವು ಕಾಗದ ಪತ್ರ ರೀ, ನೋಡಿ ನಿಮಗೆ ವಾಟ್ಸಪ್ ಮಾಡ್ತೀನಿ ರೀ.
ಹ್ಞೂ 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 ಆಮೇಲೆ ನೀವೇನೇ ಸೈನ್ ಹಾಕಿದ್ರೋ ಅದೆಲ್ಲ ಫೋಟೋ ಹೊಡ್ದು ಕಳಿಸಿ ನನಗೆ.
ಅವು ಕಾಗದ ಪತ್ರ. ಓಕೆ ಸರ್, ಕಳ್ಸ್ತೀನಿ ಸರ್.
Okay okay. ನಿಮ್ಮ ಹೆಸರು?
Thanks ರೀ ಸರ್. ಹಾಂ, ಶ್ವೇತಾ ಬಿರಾದಾರ್ ಅಂತ ಹೇಳಿರಿ. ಲೋನ್ ಇರೋದು ಮಲ್ಲನಗೌಡ ಬಿರಾದಾರ್ ಹೆಸರಲ್ಲಿ ರೀ.
ಓಕೆ, ಶ್ವೇತಾ ಬರಲ್ಲ. Okay ma'am.
ಹಾಂ, ಓಕೆ ಸರ್, ಇಲ್ಲ ರೀ ಸರ್.